ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಅಂಗವಾಗಿ ಹದಿಮೂರು ಸಾವಿರ ರಾಮತಾರಕ ಜಪದೊಂದಿಗೆ ಹೋಮವನ್ನು ನಡೆಸಲಾಯಿತು.
ಪಟ್ಟಣದ ಶೃಂಗೇರಿ ಶಾರದಾಂಬ ಮಠದ ಮುಂಭಾಗದ ಬಯಲು ರಂಗಮಂದಿರದಲ್ಲಿ ಅಯೋಧ್ಯೆ ಶ್ರೀರಾಮಪ್ರಭುವಿನ ರಾಮಮಂದಿರದ ರಾಮಲಲ್ಲಾ ಪ್ರತಿಷ್ಠಾಪನೆ ಅಂಗವಾಗಿ ಸಮಸ್ತ ಭಕ್ತರ ಸಹಕಾರದೊಂದಿಗೆ ಹಾಗೂ ಬ್ರಾಹ್ಮಣ ಮಹಾಸಭಾದೊಂದಿಗೆ ಬೆಳಿಗ್ಗೆಯಿಂದ ಶ್ರೀರಾಮಮೂರ್ತಿಗೆ ವಿಶೇಷ ಪೂಜೆ, ಅಭಿಷೇಕ, ರಾಮತಾರಕ ಹೋಮವನ್ನ ಪ್ರಧಾನ ಅರ್ಚಕರೊಂದಿಗೆ ವೇದ ಬ್ರಹ್ಮಶ್ರೀ ಮಂಜುನಾಥ್ ಅವರ ನೇತೃತ್ವದಲ್ಲಿ ಹದಿಮೂರು ಸಾವಿರ ರಾಮನಾಮ ಹಾಗೂ ರಾಮತಾರಕ ಹೋಮ ನಡೆಸಿ ಪೂರ್ಣಾವತಿ ನಡೆಸಲಾಯಿತು. ಇದೇ ವೇಳೆ ಬೆಳಗ್ಗೆಯಿಂದ ಪೂಜಾ ಕೈಂಕರ್ಯದಲ್ಲಿ ಶಾಸಕ ಸುರೇಶ್ ದಂಪತಿಗಳು ಸಂಪೂರ್ಣವಾಗಿ ಪೂಜಾ ವಿಧಿವಿಧಾನಗಳಲ್ಲಿ ತೊಡಗಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸುರೇಶ್, ಇಡೀ ದೇಶವೇ ಐನೂರು ವರ್ಷಗಳ ಕನಸನ್ನ ಇಂದು ಸಾಕಾರಗೊಳ್ಳುವ ಈ ಒಂದು ಸುವರ್ಣಾಕ್ಷರದಲ್ಲಿ ಬರೆಯುವ ಈ ದಿನವನ್ನ ನಾವೆಲ್ಲರೂ ಸೇರಿ ಭಕ್ತಿಭಾವದಿಂದ ಇಂದು ಶ್ರೀರಾಮನನ್ನ ಬರಮಾಡಿಕೊಳ್ಳುವ ದಿನದಂದು ಬೇಲೂರಿನ ಎಲ್ಲ ದೇವಾಲಯದಲ್ಲಿ ಸಹ ಇಂದು ಅಭಿಷೇಕ, ಪೂಜೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡುವ ಮೂಲಕ ಬಾಲರಾಮನನ್ನ ವಿಶೇಷವಾಗಿ ಇಂದು ಬರಮಾಡಿಕೊಳ್ಳುತ್ತಿದ್ದೇವೆ. ಇದನ್ನು ಐತಿಹಾಸಿಕ ದಿನವನ್ನಾಗಿ ಆಚರಿಸಲು ಕಾರಣೀಭೂತರಾದ ನಾವು ನಮ್ಮ ಹೆಮ್ಮೆಯ ಪ್ರಧಾನಿ ಹಾಗೂ ಇವರ ಹಿಂದೆ ಇರುವಂತಹ ಪ್ರತಿಯೊಬ್ಬರು ಸ್ಮರಿಸುವ ದಿನ ಇದು ಎಂದರು. ವೇದಬ್ರಹ್ಮ ಕೆಆರ್ ಮಂಜುನಾಥ್ ಮಾತನಾಡಿ, ಐನೂರು ವರ್ಷಗಳ ಕನಸು ಸಾಕಾರಗೊಳ್ಳುವ, ಪ್ರತಿಯೊಬ್ಬರು ಕನಸು ನನಸಾಗುವ ಸುದಿನ. ಅದಕ್ಕಾಗಿ ಬೆಳಿಗ್ಗೆ ಆರು ಮೂವತ್ತರಿಂದ ವಿಶೇಷ ಸಂಕಲ್ಪದೊಂದಿಗೆ ಹದಿಮೂರು ಸಾವಿರ ರಾಮಜಪದೊಂದಿಗೆ ರಾಮತಾರಕ ಹೋಮ ಮಾಡುವ ಮೂಲಕ ಭಗವಂತನಿಗೆ ಭಕ್ತಿಯನ್ನ ಸಮರ್ಪಿಸಿದ್ದೇವೆ. ಇದರಿಂದಾಗಿ ಇಡೀ ದೇಶಕ್ಕೆ ಒಳಿತಾಗಲಿ ಎಂದು ಎಲ್ಲರೂ ಪ್ರಾರ್ಥಿಸೋಣ ಎಂದರು. ಈ ಸಂದರ್ಭದಲ್ಲಿ ಬ್ರಾಹ್ಮಣ ಮಹಾಸಭಾದ ನಿರ್ದೇಶಕ ವಿಜಯ ಕೇಶವ, ಶೃಂಗೇರಿ ಮಠದ ಕಾರ್ಯದರ್ಶಿ ಸುಬ್ರಹ್ಮಣ್ಯ, ಶ್ರೀಹರಿ ಶ್ರೀನಿವಾಸ್ ತೋಚ, ಅನಂತ ಸುಬ್ಬರಾಯ್ ಸೇರಿದಂತೆ ಇತರರು ಹಾಜರಿದ್ದರು.
ನಾವೆಲ್ಲ ಸುಖವಾಗಿರಬೇಕು. ಯಾಕಂದ್ರೆ ಮಂತ್ರದಲ್ಲಿ ಹೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಮಂತ್ರದಲ್ಲಿ ಹೇಳ್ಕೊಂಡು ಕಡೆಗೆ ಅರ್ಪಣೆ ಮಾಡಿಬಿಟ್ಟಿದೀವಿ. ಅಂದ್ರೆ ಸರ್ವೇ ಜನ ಯಾರು ಅಂತಂದ್ರೆ ಈ ದೇಶದಲ್ಲಿ, ಈ ಊರಿನಲ್ಲಿ, ಈ ರಾಜ್ಯದಲ್ಲಿ, ಪ್ರಪಂಚದಲ್ಲಿ ಯಾವ ರಾಮನಂತೆ ಯಾವಾಗಲೂ ಸಂತೋಷವಾಗಿರೋಣ. ಯಾಕಂದ್ರೆ ರಾಮನಿಗೆ ಬಂದು ವನವಾಸ ಅವ್ರ ತಂದೆ ಅಪ್ಪಣೆಯಂತೆ ಆಯ್ತು. ಹಾಗಾಗಿ ಹದಿನಾಲ್ಕು ವರ್ಷ ವನ ವನವಾಸಕ್ಕೆ ಹೋಗಿದ್ದಾನೆ. ಹೋದ್ರು ಸಹಿತ ಬಹಳ ಸಂತೋಷವಾಗಿ ಅದನ್ನು.
ಇವತ್ತು ವಿಶೇಷವಾಗಿ ಭಾರತ ದೇಶದ ಇತಿಹಾಸವನ್ನ, ಐನೂರು ವರ್ಷಗಳ ಇತಿಹಾಸವನ್ನ ಇವತ್ತು ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಇವತ್ತು ಬೇಲೂರಿನಲ್ಲಿ ಬ್ರಾಹ್ಮಣ ಮಹಾಸಭಾ ಎಲ್ಲ.